Hello friends, welcome back to gruhiniya kalike. Friends, ಇದನ್ನು ನಾನು ಪಾಲಕ್ ಸೊಪ್ಪಿನ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ಕೊಡ್ತೀನಿ. ನಾವು ಪ್ರತಿನಿತ್ಯ ಸ್ಪಿನಚನ್ನು ತಿನ್ನೋದ್ರಿಂದ ನಮ್ಗೆ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣವಾ? ಪಾಲಕ್ ಸೊಪ್ಪನ್ನು ನಾವು ಪ್ರತಿನಿತ್ಯ ತಿಂತಾ ಬಂದರೆ ಸರಾಗವಾಗಿ ಆರಾಮಾಗಿ ನಾವು ನೈಸರ್ಗಿಕವಾಗಿ ತೂಕವನ್ನು ಕಡಿಮೆ ಮಾಡ್ಕೋಬಹುದು. ಏಕೆಂದರೆ ಪಾಲಕ್ ಸೊಪ್ಪಿನಲ್ಲಿ ವಿಟಮಿನ್ ಸಿ ಮತ್ತು ಕಬ್ಬಿಣಾಂಶವಿದೆ. ಇದು ಚಯಾಪಚಯ ಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ, ಜೊತೆಗೆ ವೇಗವಾಗಿ ಕ್ಯಾಲರಿನ ಸಹ ಬರ್ನ್ ಮಾಡುತ್ತೆ. ಹಾಗಾಗಿ ನಾವು ವೇಟ್ ಲಾಸ್ ಅನ್ನ ಮಾಡ್ಕೋಬಹುದು. ಹೃದಯದ ಆರೋಗ್ಯಕ್ಕೆ ಇದು ತುಂಬಾನೇ ಒಳ್ಳೆಯದು. ಪಾಲಕ್ ಸೊಪ್ಪಿನಲ್ಲಿ anti oxidant, vitamin omega three ಕೊಬ್ಬಿನ ಆಮ್ಲ ಮತ್ತು ಫೋಲಿಕ್ ಆಮ್ಲ ಯಥೇಚ್ಛವಾಗಿದೆ. ಇದು ಹೃದಯದ ಆರೋಗ್ಯಕ್ಕೆ ತುಂಬಾ ಸಹಕಾರಿ. ಈ ಎಲ್ಲ ವಿಟಮಿನ್ಗಳು ರಕ್ತ ಸಂಚಾರವನ್ನು ಉತ್ತಮಪಡಿಸುತ್ತದೆ ಮತ್ತು ರಕ್ತನಾಳವು ಬ್ಲಾಕ್ ಆಗದಂತೆ ಸಹ ನೋಡಿಕೊಳ್ಳುತ್ತೆ. ಹಾಗಾಗಿ ಹೃದಯಕ್ಕೆ ತುಂಬಾನೇ ಒಳ್ಳೆಯದು. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಇದು ನಿಯಂತ್ರಣದಲ್ಲಿ ಇಟ್ಕೊಳ್ಳುತ್ತೆ. ಇದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ತುಂಬಾನೇ ಕಡಿಮೆ ಪ್ರಮಾಣದಲ್ಲಿದೆ. ಇದರಿಂದ ಮಧುಮೇಹದಿಂದ ಬಳಲುತ್ತಿರುವವರು ಇದನ್ನ ತಿಂತಾ ಬಂದ್ರೆ ಬ್ಯಾಲೆನ್ಸ್ ಅನ್ನ ಮಾಡ್ಕೋಬಹುದು. ಇದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ಸ್ಥಿರವಾಗಿಟ್ಕೊಳ್ಳುತ್ತೆ ಹಾಗೂ ರಕ್ತ ಸಂಚಾರವನ್ನ ಸುಗಮಗೊಳಿಸುತ್ತದೆ. ಮಲಬದ್ಧತೆ ತೊಂದರೆ ಸಹ ನಿವಾರಣೆಯಾಗುತ್ತೆ. ಯಾಕೆಂದ್ರೆ ಪಾಲಕ್ ಸೊಪ್ಪಿನಲ್ಲಿ ಉತ್ತಮವಾದ ನಾರಿನಂಶ ಇರೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇಂದ ಬಳಲುತ್ತಿರುವವರು ಸಹ ಮಲ ನಾವು ಪಾಲಕ್ ಸೊಪ್ಪನ್ನ ತಿಂತಾ ಬಂದ್ರೆ ಮಲಬದ್ಧತೆ ಸಹ ನಿವಾರಣೆ ಆಗುತ್ತೆ. ಚರ್ಮದ ಕಾಂತಿಗೆ ಇದು ತುಂಬಾನೇ ಒಳ್ಳೆಯದು. ಹೌದು, ಪಾಲಕ್ ಸೊಪ್ಪಿನಲ್ಲಿ ಇರುವಂತಹ ಆಂಟಿ ಆಕ್ಸಿಡೆಂಟ್ ಅಂಶವು ಚರ್ಮದಲ್ಲಿನ ನೆರಿಗೆ ಮತ್ತು ಗೆರೆಗಳನ್ನ ನಿವಾರಣೆ ಮಾಡುತ್ತೆ. ಇದು ದೇಹದಲ್ಲಿನ ವಿಷಕಾರಿ ಅಂಶಗಳನ್ನ ಹೊರಗೆ ಹಾಕಿ ಚರ್ಮಕ್ಕೆ ಕಾಂತಿಯನ್ನ ನೀಡುತ್ತೆ. ಹಲ್ಲುಗಳನ್ನ ಇದು ಬಿಳಿಯಾಗಿಸುತ್ತದೆ. ಪಾಲಕ್ ಸೊಪ್ಪು ಸೇವನೆ ಮಾಡಿದರೆ ಅದರಲ್ಲಿರುವ ಕ್ಯಾಲ್ಸಿಯಂ ಅಂಶವು ಹಲ್ಲುಗಳನ್ನ ಬಲಪಡಿಸುತ್ತದೆ ಹಾಗೂ ಹಲ್ಲುಗಳಲ್ಲಿರುವ ಕಲೆಯನ್ನು ಸಹ ತೆಗೆದುಹಾಕುತ್ತೆ. ಕ್ಯಾನ್ಸರ್ ಅನ್ನ ತಡೆಗಟ್ಟುವಂತಹ ಒಂದು ದಿವ್ಯ ಶಕ್ತಿ ಪಾಲಕ್ ಸೊಪ್ಪಿನಲ್ಲಿದೆ. ಪಾಲಕ್ ಸೊಪ್ಪಿನಲ್ಲಿರುವಂತಹ ಫ್ಲೇವನಾಯ್ಡ್ ಅಂಶವು ಗರ್ಭಕೋಶದ ಕ್ಯಾನ್ಸರ್ ಅಪಾಯವನ್ನ ತಗ್ಗಿಸುತ್ತದೆ. ಪಾಲಕ್ನಲ್ಲಿ ಕ್ಲೋರೋಫಿಲ್, ಕ್ಯಾರೋಟನಾಯ್ಡ್ ಅಂಶಗಳಿರೋದ್ರಿಂದ ಇದು ತುಂಬಾನೇ ಒಳ್ಳೆಯದು. ಇನ್ನು ಮೆದುಳಿನ ಕ್ರಿಯೆಗೆ ಸಹ ಇದು ತುಂಬಾನೇ ಒಳ್ಳೆಯದು. ಮೆದುಳು ಚೆನ್ನಾಗಿ ಚುರುಕಾಗಿರ್ಬೇಕು ಅಂದ್ರೆ ಪಾಲಕ್ ಸೊಪ್ಪನ್ನು ತಿಂತಾ ಬನ್ನಿ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ಅಂಶವು ಫ್ರೀ ರಾಡಿಕಲ್ ಇಂದ ಮೆದುಳಿನಿಗೆ ಆಗುವಂತಹ ಹಾನಿಕಾರಿ ಅಂಶವನ್ನು ತಡೆಗಟ್ಟುತ್ತೆ. ಕಣ್ಣುಗಳಿಗೆ ಇದು ತುಂಬಾನೇ ಒಳ್ಳೆಯದು. ಹಾಗೆ ಪಾಲಕ್ ಸೇವನೆಯಿಂದ ದೇಹದಲ್ಲಿ ರಕ್ತಹೀನತೆಯ ಸಮಸ್ಯೆಯನ್ನು ಸಹ ನಿವಾರಣೆ ಮಾಡ್ಕೋಬಹುದು. ಪಾಲಕ್ ಸೊಪ್ಪು ಗರ್ಭಿಣಿಯರಿಗೆ ಹಾಗೂ ಹಾಲುಣಿಸುತ್ತಿರುವ ತಾಯಂದಿರಿಗೆ ತುಂಬಾನೇ ಒಳ್ಳೆಯದು. ಪಾಲಕ್ ಸೊಪ್ಪಿನ ಜ್ಯೂಸ್ನಲ್ಲಿರುವ ಫೋಲೇಟ್ ಹಾಗೂ ಕಬ್ಬಿಣದ ಅಂಶ ಗರ್ಭಿಣಿ ತಾಯರಿ ತಾಯಂದಿರಿಗೆ ತುಂಬಾನೇ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಪಾಲಕ್ ಸೊಪ್ಪಿನಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ತಡ ಮಾಡಬೇಡಿ, ಪಾಲಕ್ ಸೊಪ್ಪನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.